ವಾನೆ ಸೂರ ಕ್ಯಾಟ ಮಂಟೂರ ಖಣಿ ಮ್ಯಾಲ ಮಾಡ್ಯಾನು ಮ್ಯಾಟ. ಬೀರಣ ದೇವರ ಬಂಟ ಹುಟ್ಟಿ ಬಂದನ ಮುರಿಲಕ ಸ್ವಂಟ. ಬೀರಣ ದೇವರ ಬಂಟ ಹುಟ್ಟಿ ಬಂದನ ಮುರಿಲಕ ಸ್ವಂಟ.
ಬಾಣೆ ಸೋರ ಕ್ಯಾಟ ಮಾಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ.
ಕ್ವಾನ ಸೂರ ಕ್ಯಾಟ.
ಮಾಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ಪೇರಣ ದೇವರ ಬಂಟ ಓಟೆ ಬಂದನ ಮುರಿಲಾಕ ಸ್ವಂಟ. ಪೇರಣ ದೇವರ ಬಂಟ ಓಟೆ ಬಂದನ ಮುರಿಲಾಕ ಸ್ವಂಟ.
ಜಂಬಿಗೆ ಜಮಖಂಡಿ ನಾಡ ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಜಂಬಿಗೆ ಜಮಖಂಡಿ ನಾಡ ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ.
ಆನೆ ಸೋರ ಕ್ಯಾಟ ಮಾಟೂರ ಕಣಿಮ್ಯಾಲ ಮಾಡ್ಯಾನ ಮ್ಯಾಟ.
ಏ ಕ್ವಾಣೆ ಸೋರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ.
ಹಡ ಹಡ.
ಬೇರಣ ದೇವರ ಬಂಟ ಹೋಟೆ ಬಂದನ ಮುರ್ಲಕ ಸ್ವಂಟ. ಏ ಬೇರಣ ದೇವರ ಬಂಟ ಹೋಟೆ ಬಂದನ ಮುರ್ಲಕ ಸ್ವಂಟ.
ಜಂಬಿಗೆ ಜಮಖಂಡಿ ನಾಡು ಶ್ರೇಷ್ಠ, ಅಲ್ಲೇ ಮಂದಿಗೆ ಕೊಡ್ತಿದ್ದು ಕಾಟ. ಜಂಬಿಗೆ ಜಮಖಂಡಿ ನಾಡು ಶ್ರೇಷ್ಠ,
ಅಲ್ಲೇ ಮಂದಿಗೆ ಕೊಡ್ತಿದ್ದು ಕಾಟ.
ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ.
ಪಾಣೆ ಸೋರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಕ್ವಾಣೆ ಸೋರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಬೇರಣ ದೇವರ ಬಂಟ ಹೋಟೆ ಬಂದನ ಮುರ್ಲಕ ಸೊಂಟ. ಬೀರಣ ದೇವರ ಬಂಟ ಹೋಟೆ ಬಂದನ ಮುರ್ಲಕ ಸೊಂಟ.
ದೈತಗ ಅಂಜಿ ಊರ ಬಿಟ್ಟ, ಜನ ಎನ ಹೋಗತ್ತಿದ್ರು ಹೊಂಟ. ದೈತಗ ಅಂಜಿ ಊರ ಬಿಟ್ಟ, ಜನ ಎನ ಹೋಗತ್ತಿದ್ರು ಹೊಂಟ. ವೀರನ್ನ ಬಂದನ ಅವತಾರ ತ್ವಟ್ಟ, ದೈತನ ಹಾಕಲಾಕ ಮಟ್ಟ. ವೀರನ ಬಂದನ ಅವತಾರ ತ್ವಟ್ಟ, ದೈತನ ಹಾಕಲಾಕ ಮಟ್ಟ.
ಪಾಣೆ ಸೋರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಕ್ವಾಣೆ ಸೋರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ಬೇರಣ ದೇವರ ಬಂಟ ಹೊಟ್ಟೆ ಬಂದನ ಮುಲಕ ಸೊಂಟ. ಏ ಬೇರಣ ದೇವರ ಬಂಟ ಹೊಟ್ಟೆ ಬಂದನ ಮುಲಕ ಸೊಂಟ.
ಏ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ.
ಹೋಗುವಾಗ ಮಾಡತ್ತೀನಿ ಟಾಟ. ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳು ನನ್ಗ ಮಾಟ.
ಏ ಕಲಸಿ ಪ್ರೀತಿ ಪಾಠ
ನಿಮ್ಮವ್ವ ಮಾಡಿಸ್ಯಾಳು ನನಗ ಮಾಟ.
ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಏ ಏ ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ.
ದಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ,
ಬೆಳೆದ ಬೆಳೆಯ ಮಾಡಿದ ನಷ್ಟ.
ದಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ,
ಬೆಳೆದ ಬೆಳೆಯ ಮಾಡನು ನಷ್ಟ.
ಏ ದೈತ ಇದ್ದ ದೃಷ್ಟ
ಬೀರನ ಹುಟ್ಟಿ ಬಂದನ ಬ್ಯಾಷ್ಟ.
ದೈತ ಇದ್ದ ದೃಷ್ಟ
ಬೀರನ ಹುಟ್ಟಿ ಬಂದನ ಬ್ಯಾಷ್ಟ.
ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಏ ಏ ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ.
ದಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ,
ಬೆಳೆದ ಬೆಳೆಯ ಮಾಡಿದ ನಷ್ಟ.
ದಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ,
ಬೆಳೆದ ಬೆಳೆಯ ಮಾಡಿ ನಷ್ಟ.
ಏ ದೈತ ಇದ್ದ ದೃಷ್ಟ
ಬೀರನ ಹುಟ್ಟಿ ಬಂದನ ಬ್ಯಾಷ್ಟ.
ದೈತ ಇದ್ದ ದೃಷ್ಟ
ಬೀರನ ಹುಟ್ಟಿ ಬಂದನ ಬ್ಯಾಷ್ಟ.
ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಕೋಣೆ ಸೋರ ಕೆಟ್ಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ.
ಶಿವ ಸಿದ್ಧಗ ಬಂದದ ಸಿಟ್ಟ,
ಮನಗೆದ ದೈತನ ಬಿಸಿ ಬಿಟ್ಟ.
ಶಿವ ಸಿದ್ಧಗ ಬಂದದ ಸಿಟ್ಟ,
ಮನಗೆದ ದೈತನ ಬಿಸಿ ಬಿಟ್ಟ.
ಹವ್ವ ಹಾರಿ ಓಡಿ ಹೊಂಟ,
ಕೋಣಿನ ಕೊಂದ ಹರಿದು ಕಂಠ.
ಹವ್ವ.
ಹಾರಿ ಓಡಿ ಹೊಂಟ,
ಕ್ವಾಣಿನ ಕೊಂದ ಹರಿದು ಕಂಠ.
ಕ್ವಾಣೆ ತೋರ ಕೆಟ್ಟ ಮಂಟೂರ ಕಲಿ ಮೇಲೆ ಮಾಡ್ಯಾನ ಬ್ಯಾಟ. ಏ ಏ ಏ ಕ್ವಾಣೆ ತೋರ ಕೆಟ್ಟ ಮಂಟೂರ ಕಲಿ ಮೇಲೆ ಮಾಡ್ಯಾನ ಬ್ಯಾಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ.
ಕೊಂಬಿರಾಯರ ಪಟ್ಟಣ ಇತ್ತು ಮೆಟ್ಟ,
ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ.
ಕೊಂಬಿರಾಯರ ಪಟ್ಟಣ ಎತ್ತು ಮೆಟ್ಟ,
ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ.
ಬೇಡದವರಿಗೆ ಬೇಕಾದ ಕೊಟ್ಟ,
ಕಡಿಮೆ ಇಲ್ಲ ರೀ ಅಲ್ಲಷ್ಟ.
ಬೇಡಿದವರಿಗೆ ಬೇಕಾದ ಕೊಟ್ಟ,
ಕಡಿಮೆ ಇಲ್ಲ ರೀ ಅಲ್ಲಷ್ಟ.
ಕ್ವಾಣೆ ತೋರ ಕೆಟ್ಟ ಮಂಟೂರ ಕಲಿ ಮೇಲೆ ಮಾಡ್ಯಾನ ಬ್ಯಾಟ. ಬೇಣ ತೋರ ಕೆಟ್ಟ ಮಂಟೂರ ಕಲಿ ಮೇಲೆ ಮಾಡ್ಯಾನ ಬ್ಯಾಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ ಸೊಂಟ.
ಕೊಂಬಿರಾಯರ ಪಟ್ಟಣ ಇತ್ತು ಮೆಟ್ಟ,
ಕ್ವಾಣಿನ ಹೊಡೆದು ಕಾಣೂರನಸಿ ಬಿಟ್ಟ.
ನೋಡ ಹೆಂಗದ ನಾಮ ಹೆಂಗ ಬಂದವ. ಸಿದ್ಧ ಮಾಳಿಂಗರಾಯ ಬೀರದೇವರಿಗೆ ಹುಲಿಗಿನ್ನ ಉಣಿಸಿದ. ಹೆಸರು ಏನು ಬತ್ತು? ಮೊದಲು ಅದಕ್ಕೆ ಏನಿತ್ತು? ಮೊಟ್ಟ ಮೊದಲಿಗೆ ಆ ಊರಿಗೆ ಹೆಸರು ಏನಿತ್ತು? ಜಾಗೃತಿಪುರ ಅಂತ ಹೇಳಿ ಕರಿತಿದ್ರು, ಜತ್ತಿ ನಾರಾಯಣಪುರ ಅಂತ ಹೇಳಿ ಕರಿತಿದ್ರು. ಯಾವಾಗ ಸಿದ್ಧ ಮಾಳಿಂಗರಾಯ ಗುರು ಬೀರದೇವರಿಗೆ ಹುಲಿ ಹಾಲು ಉಣಿಸಿದ್ದಕ್ಕಾಗಿ ಹುಲಿ ಜಯಂತಿ ಅಂತ ಹೇಳಿ ಬತ್ತು. ಅದೇ ತರನಾಗಿ ಆಕಿತ್ತೇನು ಇಲ್ಲ. ಅದೇ ತರನಾಗಿ ಇದೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ಸುಕ್ಷೇತ್ರ ಕೊನ್ನೂರು ಅಂತೇಳಿ ಹೆಸರು ಬರಬೇಕಾದ್ರ ಹಿಂದೆ ಏನದ ಕಾರಣ? ಕರೆ ದೇವರ ಕುಂಬೀರಾಯರ ಪಟ್ಟಣ ಇತ್ತು ಮೆಟ್ಟ, ಕ್ವಾಣಿನ ಹೊಡೆದು ಕ್ವಾಣೂರ ಅನಿಸಿಬಿಟ್ಟ. ಏನ್ ತಗೊಳ್ಳೋದು? ನಾ ಎಲ್ಲಿ ಎಲ್ಲಿ ಕೋಲಾರಕ್ಕೆ ಹೋಗ್ಬೇಕಂತ ಮಾಡ್ಯಾನು? ಬಜಿ ಮಾಡ್ಯಾರ ಕಾಮ್ಗ, ಭಜಿಯ ಪಾಯಸ ಚಪಾತಿ ಇಲ್ಲಿ ಅನೇಕ ತರ ಅದ. ತಗೋ ಅಂದ್ರೆ ಒಟ್ಟು ಯಾವಾಗ ಮುಗಿತೈತಿ ಎಲ್ಲ ತನವ. ಕೊಂಬಿರಾಯರ ಪಟ್ಟಣ ಇತ್ತು ಮೆಟ್ಟ,
ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ.
ಕೊಂಬಿರಾಯರ ಪಟ್ಟಣ ಇತ್ತು ಮೆಟ್ಟ,
ಕ್ವಾಣಿನ ಹೊಡೆದು ಕರೆಸು ಅನಿಸಿ ಬಿಟ್ಟ.
ಬೇಡಿದವರಿಗೆ ಬೇಕಾದೆ ಕೊಟ್ಟ, ಕಡಿಮೆ ಇಲ್ಲ ರೀ ಅಲ್ಲಷ್ಟ. ಬೇಡಿದವರಿಗೆ ಬೇಕಾದೆ ಕೊಟ್ಟ, ಕಡಿಮೆ ಇಲ್ಲ ರೀ ಅಲ್ಲಷ್ಟ.
ಕ್ವಾನೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಬ್ಯಾಣೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ.
ಏ ಮಾಡಿದ್ ಮರ್ತಾಳ,
ಹೊಳ್ಳಿ ಮಾರಕ್ಕ ಬಂದಾಳ
ಬಾಯಿ ಮಾಡಿದು ಮರ್ತಾಳ.
ಮರ್ತಾಳ, ಹೊಳ್ಳಿ ಮಾರಕ್ಕ ಬಂದಾಳ,
ಹೊಟ್ಟಿ
ಹೊಟ್ಟೆ ಉರುಸತಾಳ ಬರುವಾಗ ಕೂಸೊಂದು ತಂದಾಳ.
ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರಸತಾಳ,
ಏ ಹೊಟ್ಟೆ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ.
ಕೂಸೊಂದು ತಂದಾಳ.
ಕ್ವಾನೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಏ ಏ, ಏ, ಕ್ವಾನೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ.
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ,
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ.
ಬಾಬಾನಗರ ಹೊನ್ನನ ಕವಿಗಾಟ, ಮಾಳನ ಹಾಡುವ ಬಂಟ.
ಸಬದಾಗ ಮಾಳನ ಹಾಡುವ ಬಂಟ,
ಬಾಬಾನಗರ ಹೊನ್ನನ ಕವಿಗಾಟ,
ಸಬದಾಗ ಮಾಳನ ಹಾಡುವ ಬಂಟ.
ಕ್ವಾನೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಏ ಏ, ಏ, ಕ್ವಾನೆ ತೋರ ಕೆಟ್ಟ ಮಂಟೂರ ಕೈ ಮೇಲೆ ಮಾಡಲ ಬೇಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ. ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮೂಲಕ ಸೊಂಟ.
ಏ ಬೀರಣ ದೇವರ ಬಂಟ
ಏನ್ ನೆನಪಿಗ ಬರ್ತದ ಇದಕ್ಕ? ಈಗ ಒಂದು ಜಾನಪದ ಹೊಸಾದ ಬರ್ದಾರ ಇದಕ್ಕ. ಮಾಡಿದ್ದು ಮರತಾಳ ಹೊಳ್ಳಿ ಮೂರಮಕ ಬರತ್ತಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ. ನಿನಗ ಹೊಸಾದಾಗ್ಯದ ಇದು, ನಕಲಿ ಆಯ್ತು. ಹಿಂದೊಂದು ಆಧಾರ ಇದಕ್ಕೊಂದ ಅಸಲಿ ದಾಟಿ ಇಟ್ಟುಕೊಂಡು ಈ ಮೈಲಾರಿ ಅಂತ ಹೇಳಿ ಅದನ್ನ ಯಾರು ಇವನ್ ಮಾತತಿ ಇದು ಇದೇ ಹಾಡಿದೀವಲ್ಲ, ಅದು ನಕಲಿ ಒಳಗೆ ಹೊಕ್ಕದ ಚವಾಟ್ ಹುಡುಗರು ನಡೀತದ. ಅಸಲಿ ಹಿರಿಯರ ಮನಸ್ಸಿನ ಕೇಳುವುದು ಪದ.
ಏ ಆರು ಮೂರು ಒಂಬತ್ತ
ಒಂಬತ್ತು ತೂತಿನ ಕೊಡನವ್ವ
ಕೊಡ ಅಂದ್ರೆ ಯಾವುದು? ಮಣ್ಣಿನ ಕೊಡ ಅಲ್ಲ, ಇದೇ ಒಂದು ಕೊಡ. ಈ ಭಗವಂತ ಇದಕ್ಕೆ ತೂತ್ ಎಟ್ಟಿಟ್ಟಾನ ಗೊತ್ತದೇನು? ಒಂಬತ್ತು ತೂತದ ನೀ ಲೆಕ್ಕ ಮಾಡ್ಕೊಂಡು ಏನಿಲ್ಲ, ಇವಂಗ ಗೊತ್ತದೆ ಹೊಸರಿಯಾಗಿ. ಇದೇ ಕೊಡ. ಹಂಗ ಅದ್ರೊಳಗ ಒಂದು ಅರ್ಥ ಇರ್ತಾವ ಅಂತ ಪದ್ಯಗಳೊಳಗ, ಇಂಥ ಪದ್ಯಗಳೊಳಗ ಇವು ಬೇರೆ ಇರ್ತಾವ. ಕೇಳು, ಅವ ಅದನ್ನೇ ಅದನ್ನೇ ಬಡಿಲಕತ್ತಾನವ.
ಆರು ಮೂರು ಒಂಬತ್ತ
ಒಂಬತ್ತು ತೂತಿನ ಕೊಡನವ್ವ,
ಆರು ಮೂರು ಒಂಬತ್ತ
ಒಂಬತ್ತು ತೂತಿನ ಕೊಡನವ್ವ.
ಚಂದಕ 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 ತಂದಿನ
ತಂಗಿ ನೀರಿಗೆ ಬಂದೇನ,
ಚಂದಕ ತಂದಿನ
ತಂಗಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡಲವ್ವ. ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡಲವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಏ ಬಾಳಿಯ ಮನದಾಗ
ನಾಯಕ ಬಾಗಿ ಬರದವ್ವ,
ಬಾಳಿಯ ಬನದಾಗ
ನಾಯಕ ಬಾಗಿ ಬರದವ್ವ.
ಕಲ್ಲ ಕಲ್ಲ ತಾಕಿತ್ತ ಕೊಡ ಒಡದಿತ್ತ, ಕಲ್ಲ ತಾಕಿತ್ತ
ತಂಗಿ ಬಿಂದಿಗೆ ಒಡೆದಿತ್ತ, ತಂಗಿ ಬಿಂದಿಗೆ ಒಡೆದಿತ್ತ.
ಒಡದಿತ್ತ,
ಬಾಳಿಯ ಬನದಾಗ ನಾಯಕ ಬಾಗಿ ಬರಲವ್ವ. ಬಾಳಿಯ ಬನದಾಗ ನಾಯಕ ಬಾಗಿ ಬರಲವ್ವ. ಕಲ್ಲ ತಾಕೇತ ತಂಗಿ ಬೆಳಗ್ಗೆ ಒಡದೇತ. ಕಲ್ಲ ತಾಕೇತ ತಂಗಿ ಕೊಡುವದ ಒಡದೇತ.
ಒಡದಿತ್ತ ತಂಗಿ ಬಿಂದಿಗೆ ಒಡದಿತ್ತ.